ಉಡಸಲಮ್ಮ ಕೆರೆ ಮತ್ತು ಪಟ್ಟಣದ ಉದ್ಯಾನವನ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎಂಟಿರವರು ಕೂಡ್ಲಿಗಿ ತಾಲೂಕನ್ನು ಮೂಲಭೂತ ಸೌಕರ್ಯಗಳ ಉತ್ತಮ ಅಭಿವೃದ್ಧಿಯ ಎಲ್ಲ ವಿಷಯಗಳಲ್ಲಿ ಮಾದರಿ ತಾಲೂಕನ್ನು ಮಾಡಲು ಮುಂದಾಗಿರುವ ಅಭಿವೃದ್ಧಿಯ ಹರಿಕಾರರು, ಜನಪರ ಕಾಳಜಿ ಹೊಂದಿರುವ ಶಾಸಕರು ಹಾಗೂ ಪ್ರತಿ ಹಳ್ಳಿಗಳ ಶಾಲೆಗಳಿಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅಭಿವೃದ್ಧಿಗೆ ಮುಂದಾಗಿದ್ದಾರೆ. ಹಾಗೂ ಪ್ರತಿ ಗ್ರಾಮದ ಶಾಲೆಗಳಲ್ಲಿ ಶಿಕ್ಷಕರು ಶಿಕ್ಷಣವನ್ನ ತಮ್ಮ ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನ ಎಲ್ಲ ಮಕ್ಕಳಿಗೆ ನೀಡುವುದು ಅವರವರ ಕರ್ತವ್ಯ ಅನ್ನುವುದು ಶಾಸಕರ ಉದ್ದೇಶ. ಆ ನಿಟ್ಟಿನಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೆ ಅಭಿವೃದ್ಧಿಯ ಕಾರ್ಯಕ್ರಮವನ್ನ ಭೂಮಿ ಪೂಜೆ ಮೂಲಕ ಮಾನ್ಯ ಶಾಸಕರು ಮಾಡುತ್ತಿರುವುದನ್ನು ಕಂಡ ಕೂಡ್ಲಿಗಿ ತಾಲೂಕಿನ ಜನತೆ, ಪ್ರತಿ ಹಳ್ಳಿಗಳಲ್ಲಿನ ಜನರು ಅಭಿವೃದ್ಧಿ ವಿಷಯವಾಗಿ ಉತ್ತಮವಾದ ಪ್ರಶಂಸೆ ವ್ಯಕ್ತಪಡಿಸುತ್ತಿರುವುದು ತಿಳಿದು ಬಂದಿದೆ. ಹಾಗೆ ಕೂಡ್ಲಿಗಿ ಪಟ್ಟಣದಲ್ಲಿ ನೆನೆಗುದಿಗೆ ಬಿದ್ದಿದ್ದ ಉಡಸಲಮ್ಮ ಕೆರೆ ಅಭಿವೃದ್ಧಿಗೆ ಒಂದು ಕೋಟಿ ವೆಚ್ಚ ಹಾಗೂ ಹೌಸಿಂಗ್ ಕಾಲೋನಿಯಲ್ಲಿ ಉದ್ಯಾನವನ ಅಭಿವೃದ್ಧಿಗೆ ಒಂದು ಕೋಟಿ ವೆಚ್ಚ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಉಡಸಲಮ್ಮ ಕೆರೆ ಕಟ್ಟಿ ಮತ್ತು ಒಂದನೇ ವಾರ್ಡ್ನಲ್ಲಿ ಬರುವ ಉದ್ಯಾನವನ ಪಟ್ಟಣದ ಹೃದಯ ಭಾಗದಲ್ಲಿ ಇರುವುದರಿಂದ ಕೂಡ್ಲಿಗಿ ಜನತೆಯ ಬಹು ಜನತೆಯ ಬೇಡಿಕೆಯಾಗಿತ್ತು. ಆದ್ದರಿಂದ ಉದ್ಯಾನವನಗಳು ಸ್ವಚ್ಛತೆಯೇ ಇಲ್ಲದೆ ಹಾಳು ಕುಂಪಿಯಾಗಿತ್ತು. ಪಟ್ಟಣದ ಜನರು ಆಯಾಸವನ್ನ ಕಳೆಯಲು ಹಸಿರು ವಾತಾವರಣ ಸೃಷ್ಟಿಸಿ ಉದ್ಯಾನವನಗಳಲ್ಲಿ ಮಕ್ಕಳ ಆಟಿಕೆ ಸಾಮಾನುಗಳು, ವಿದ್ಯುತ್ ದೀಪ ವ್ಯವಸ್ಥೆ, ವಾಯು ವಿಹಾರ ಮಾಡುವವರಿಗೆ ಎಲ್ಲ ಸೌಕರ್ಯಗಳನ್ನು ನಿರ್ಮಿಸಲಾಗುವುದು. ಅದಕ್ಕಾಗಿ ಅನುದಾನ ಸಾಕಾಗುವುದಿಲ್ಲ. ಆದ್ದರಿಂದ ಕೆಲವು ಯೋಜನೆಗಳಲ್ಲಿನ ಅನುದಾನ ಇನ್ನು ಹೆಚ್ಚಿನ ಅನುದಾನವನ್ನ ನೀಡಲಾಗುವುದು ಮಾನ್ಯ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಕಾವಲಿ ಶಿವಣ್ಣ, ಉಪಾಧ್ಯಕ್ಷರು ಲೀಲಾವತಿ ಪ್ರಭಾಕರ್ ರವರು, ಸದಸ್ಯರಾದ ತಳವಾಸ್ ವೆಂಕಟೇಶ್, ಶುಕೂರ್, ಈಶಪ್ಪ, ಜಯಂ ಅವರು, ರಾಘವೇಂದ್ರ, ಸಿರಿಬಿ ಮಂಜುನಾಥ್, ದಾನಿ ರಾಘವೇಂದ್ರ, ಭಾಷಾ ನಾಯಕ್, ಪೂರ್ಣ ನಾಯಕ್, ಪ್ರಮುಖ ಮುಖಂಡರಾದ ಉದಯ ಜನ್ನು, ಸಿ ಉಮೇಶ್, ನಲ್ಲಾಮುತ್ತಿ, ದುರ್ಗೇಶ್, ಸುರೇಶ್, ಓಬಣ್ಣ, ನಜೀರ್ ಸಾಬ್ ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಇಲ್ಲ, ಈಗ ಇವರು ಕೇಳಿಸ್ಕೊಂತ ಮಧು ಈಗೆಲ್ಲ ನಮ್ದು ಏ ಅದು ಕೊಡಲ್ಲ, ಏನೇನು ಕೆಲಸ ಅದಾವೆ ಎಲ್ಲ ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ನಾನು ಇರ್ತೀನಿ, ಸಂಬಂಧಪಟ್ಟ ಎಲ್ಲ ಹಿರಿಯ ಅಧಿಕಾರಿಗಳು ಇರ್ತಾರೆ. ಎವ್ರಿ ಡೇ ನಾನು ಅಪ್ಡೇಟ್ ತಗೊಳ್ತಾ ಇದ್ದೀನಿ. ಈಗ ನಮಗೆ ಕಂಪ್ಲೀಟ್ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಏನೇನು ಕೆಲಸ ಆಗ್ತಾದೆ ಅಂತೇಳಿ. ಈಗ ನಡೆದಿರೋದನ್ನ ತಾವು ದಯವಿಟ್ಟು ಇನ್ಸ್ಪೆಕ್ಷನ್ ಮಾಡ್ಬೋದು, ತಿಳ್ಕೊಬೋದು. ಕೆಲವು ಸ್ಕೂಲುಗಳೆಲ್ಲ ಅಪ್ಗ್ರೇಡೇಷನ್ ಆಗ್ತಾಯಿದೆ, ಕೆಲವು ಗೊಲ್ರಟ್ಟಿಗಳ ಸಿ ಸಿ ಆಗ್ತಾಯಿದೆ. ಅದನ್ನೆಲ್ಲ ನಾವು ಅವ್ರದ್ದೆಲ್ಲ ಈಗ ಬೇರೆ ಕಡೆ ಕೆಲಸಗಳು ನೋಡಿ ಈಗ ಈಗೇನು ಸದ್ಯಕ್ಕೆ ಟೀಮ್ ಇದ್ದಾವೆ ಅವರೆಲ್ಲ ಆಯಿತಾ, ಈಗೆಲ್ಲ ನಮ್ಮ ಡೈರೆಕ್ಷನಲ್ಲಿನೇ ಹೇಳಿದ್ದೀವಿ ಹೇಳಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳೇ ಖುದ್ದು ಮುತುವರ್ಜಿ ವಹಿಸಿ ಅವರು ಮತ್ತು ನಾವು ಒಂದು ಜವಾಬ್ದಾರಿ ಕೊಟ್ಟಿದ್ವಿ. ಯಾವುದೇ ರೀತಿ ಅರ್ಧ ಬಾರ ಅರೆಬೆರೆ ಕೆಲಸಗಳು ಮತ್ತು ಕಳಪೆ ಕಾಮಗಾರಿಗಳಾದರೆ ಅದಕ್ಕೆ ನಾನು ಫಸ್ಟು ಮೊದಲಿಗೆ ಅದ್ರ ಕ್ರಮ ಕೈಗೊಳ್ಳಕ್ಕೆ ಆ ರೀತಿ ಏನಾದರೂ ತಮ್ಮ ಬಂದ್ರೆ ಖಂಡಿತ ಇದು ಮಾಡ್ಬೋದು.
ಸರ್, ನಿರ್ಮಿತಿ.
ಏನಾಗಿದೆ ನಾನು ಇಲ್ಲಿ ಏನಾಗಿದೆ, ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಒಂದು ವಾಕ್ ಪಾತು, ಮತ್ತೆ ನೀರು ಯಾವಾಗಲೂ ನೀರಿರೋಂಥ ವ್ಯವಸ್ಥೆ, ಮತ್ತೆ ಆಟದ ಸಾಮಾನು, ಬೋಟಿಂಗು, ಇದು ಎಲ್ಲ ಕ್ರೀಡಾ ಇದ್ರದ್ದು, ಮತ್ತೆ ವಾಕಿಂಗು, ಸೌಂಡ್ ಸಿಸ್ಟಮು ಎಲ್ಲ ರೀತಿ ಒಂದು ಒಂದೇ ಸುಸಜ್ಜಿತವಾದ ಒಂದು ಯಾವುದೇ ನಗರಕ್ಕೆ ಒಂದು ಕಡಿಮೆ ಇರಲಾರ್ದಂಥ ಒಂದು ಹೈಟೆಕ್ ಪಾರ್ಕು, ಕೆರೆ ಮತ್ತು ಪಾರ್ಕ್ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ರೀತಿ ಮಾಡ್ಕೊಂಡಿದ್ವಿ.
ಆಸನಗಳು.
ಇದಕ್ಕೋಸ್ಕರ ನಮ್ಮ ಪತ್ನಿಯರಂಥ ಡಾಕ್ಟರ್ ಪುಷ್ಪ ಅವರು ಕೂಡ ಸ್ವಲ್ಪ ಇದಕ್ಕೆ ಡಿಸೈನು ಪ್ಲಾನಿಂಗಿಗೆ ಕೂಡ ನಾನು ಆ ಪಾರ್ಕ್ದು ಇದಕ್ಕೂ ಸ್ವಲ್ಪ ಅವರು ಸಹಕಾರ ಕೊಡ್ತಾರೆ. ಅದೇ ರೀತಿ ಒಳ್ಳೆ ಇವ್ರನ್ನ ಆರ್ಕಿಟೆಕ್ಟ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆ ಡಿ ಪಿ ಆರ್ ಮಾಡಿಸ್ಬಿಟ್ಟು ಒಳ್ಳೆ ಕೆರೆ ಒಳ್ಳೆ ಇದನ್ನ ಮಾಡೋಣ ಅಂತ ಹೊರಟಿದ್ವಿ. ಅದಕ್ಕೆ ಮಾನ್ಯ ನಮ್ಮೆಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಅವರ ಸಹಕಾರದಿಂದ ಇಲ್ಲಿ ಎಲ್ಲ ನಿಂತು ಅವ್ರದೇ ಮನೆ ಕೆಲಸ ನನಗೆ ಈ ಪಾರ್ಕ್ ಡೆವಲಪ್ಗೆ ಅವ್ರ ಜವಾಬ್ದಾರಿ ಮೇಲೆ ಇದು ನಡಿಬೇಕಂತೇಳಿ ನಾವೆಲ್ಲ ಅವ್ರಿಗೆ ಮನವಿ ಮಾಡಿದ್ವಿ. ಅವ್ರು ಕೂಡ ನಾವು ತುಂಬ ಹೃದಯದಿಂದ ಒಪ್ಕೊಂಡು ಇದು ಎಲ್ಲ ರೀತಿ ಇಲ್ಲಿ ಇಲ್ಲಿ ಎಲ್ಲ ಸಮಸ್ಯೆಗಳನ್ನ ಮುಂದೆ ನಿಂತು ಇದನ್ನ ಕೆಲಸ ಮಾಡಿ ಒಂದು ಒಳ್ಳೆ ಪಾರ್ಕ್ ನಿರ್ಮಾಣ ಆಗಿ ಸಾರ್ವಜನಿಕರಿಗೆ ಉಪಯೋಗ ಆಗಂಗೆ. ಯಾಕೆಂದ್ರೆ ಇಲ್ಲಿ ಒಂದು ಒಳ್ಳೆ ಪಾರ್ಕಿಂಗ್ ಸಾಯಂಕಾಲ ಬೆಳಗ್ಗೆ ಹೊತ್ತಿನಲ್ಲಿ ಪಾ ವಾಕ್ ಮಾಡೋಕ್ಕೆ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಹೆಣ್ಮಕ್ಳಿಗೆ ಜಾಗ ಇಲ್ಲ. ಅದಕ್ಕೋಸ್ಕರ ಇದಿಷ್ಟು ಒಳ್ಳೆ ಜಾಗ, ಸುಮಾರು ಹದಿನಾಲ್ಕು ಎಕರೆ ಇರೋಂಥ ಇದು ಒಂದು ಕೆರೆ ಊರು ಹೃದಯ ಭಾಗದಲ್ಲಿದೆ. ಸೊ ಇದು ಬಹಳ ದಿವಸದಿಂದ ನಮ್ಮ ಕನಸಿತ್ತು, ಇವತ್ತು ಆ ಕನಸು ಈಡೇರ್ತಾ ಇದೆ. ಅದನ್ನ ನಿಮಗೆ ಸಂಪೂರ್ಣ ಮಾಹಿತಿ ಇನ್ನೂ ಬಂದಿರೋ ಎಕ್ಸ್ಟ್ರಾ ಅನುದಾನ ಮತ್ತು ಇದ್ರದ್ದು ಯಾವ ರೀತಿ ಮಾಡ್ಬೇಕಂತೇಳಿ ಅದ್ರದ್ದು ಬ್ಲೂ ಪ್ರಿಂಟ್ ಸಮೇತ ತಮಗೆ ಶೀಘ್ರದಲ್ಲೇ ಅದನ್ನ ತಿಳಿಸ್ತೀವಿ. ಕೂಡ ಏನೇ ಇದ್ರೆ ಕೂಡ ನಾನು ತಮ್ಮ ಸಲಹೆಯನ್ನು ಒಳ್ಳೆ ಇದಕ್ಕೆ ಸಲಹೆ ಸ್ವೀಕಾರಗಳನ್ನು ಮಾಡಿ ಅದು ಒಂದು ಒಳ್ಳೆ ಪಾರ್ಕ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ರೀತಿ ಉಪಯೋಗ ಆಗಂಗೆ ಮಾಡೋಣ.
ಸರ್, ಈಗ ಅಲ್ಲಿ ಮನೆಗಳಿದೆ, ಒತ್ತುವರಿ ಇದೆ, ಹೆಂಗೆ ಮಾಡ್ತೀರಿ ಸರ್ ಅದು?
ಹೌದು, ಇಲ್ಲ ಅದ್ರ ಬಗ್ಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಈಗ ಅವ್ರಿಗೆ ಅವ್ರಿಗೆ ಬೇರೆ ವ್ಯವಸ್ಥೆ ಕಲ್ಪಿಸಿ ಅವ್ರ ಮನವೊಲಿಸಿ ಯಾರಿಗೂ ಅನ್ಯಾಯ ಆಗದ ರೀತಿಲಿ ಖಂಡಿತ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಸರ್, ನಾವು ಒಂದ್ಸಲ ಸುದ್ದಿ ಮಾಡಿದ್ವಿ ಇದು.
ಓಕೆ,
ಅವಾಗ ಅವರು ಕೆಲವರು ವಾಲಂಟ್ರಿ ನಮಗೆ ಸಿರಾಜ್ ಶೇಖ್ ಅವ್ರು ಮನೆ ಕೊಟ್ರೆ ನಾವು ಬಿಟ್ಟು ಹೋಗಕ್ಕೆ ರೆಡಿ ಇದೀವಿ, ಎಲ್ಲರನ್ನು ಬಿಡಿಸಿದ್ರೆ ನಾವು ಬಿಟ್ಟು ಹೋಗ್ಕೋ ಅಂತ ಹೇಳ್ಯಾರ ಸರ್.
ಹೌದು, ಅಲ್ಲ ಇದ್ರ ಬಗ್ಗೆ ನಮಗೂ ಗಮನ ಇದೆ. ಈಗ ತಾವು ಏನೇನೋ ಕೇಳಿದಿರಿ, ಈಗ ತಾವು ನಾವು ಹೇಳಿದ್ರಿ ಮೊನ್ನೆ ನಾನು ಪಾರ್ಕ್ಗಳದ್ದು ಇಲ್ಲಿ ಭಾಳ ಶಿಥಿಲಾವಸ್ಥೆ ಅಂತೇಳಿ ನಾವು ಈಗಾಗಲೇ ಸರ್ಕಾರಕ್ಕೆ ಒಂದು ವರ್ಷದಿಂದನೇ ಕೂಡ್ಲಿಗಿಲ್ಲಿರೋ ಎಲ್ಲ ಪಾರ್ಕ್ಗಳ ಮನೆ ಪಟ್ಟಿ ಮಾಡಿಬಿಟ್ಟು ಎಲ್ಲ ಪಾರ್ಕ್ಗಳ ಅಭಿವೃದ್ಧಿಗೆ ನಾವು ವಿಶೇಷವಾಗಿ ಹಣ ಮಂಜೂರು ಮಾಡ್ತೀವಿ ಕೇಳಿದ್ದೀವಿ. ಅದೇ ರೀತಿ ಈಗ ತಾವು ನೀವು ನೋಡ್ದಂಗೆ ಇದು ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ, ಅಲ್ಲಿ ಕೂಡ ತುಂಬ ಒಳ್ಳೆ ಪಾರ್ಕ್, ಈಗ ರಾಕ್ ಗಾರ್ಡನ್ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ದೀವಿ, ಯಾಕಂದ್ರೆ ಕಲ್ಲಿದೆ ಅಲ್ಲಿ. ಸೊ ತುಂಬ ಸುಸಜ್ಜಿತವಾದ ಪಾರ್ಕ್ ಮಾಡ್ತೀವಿ. ಇದೇ ರೀತಿ ಒತ್ತುವರಿದಾರನು ಅವ್ರನ್ನೆಲ್ಲ ಮನವೊಲಿಸಿ ಅವ್ರಿಗೆ ಯಾರಿಗೂ ಅನ್ಯಾಯ ಆಗದ ರೀತಿ, ಯಾಕಂದ್ರೆ ಪಾಪ ಅಲ್ಲಿ ಎಲ್ಲ ಬಡ ಕುಟುಂಬಗಳಿದಾವೆ, ಅವ್ರಿಗೆ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಅವ್ರಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಕಲ್ಪಿಸಿ ಒಳ್ಳೇದಾಗಂತ ಕೆಲಸ ಖಂಡಿತ ಮಾಡ್ತೀವಿ. ನೋಡಿ,
ಹಿಂದೆ ನಾಗೇಂದ್ರ ಅವರು ಶಾಸಕರಾಗಿದ್ದಾಗ ಕೂಡ ಭೂಮಿ ಪೂಜೆ ಮಾಡಿದ್ರು, ಅನುದಾನ ಬಿಡುಗಡೆ ಮಾಡಿದ್ರು, ಅದರ ರೊಕ್ಕ ಇಲ್ಲ ಅಂತ ಗೊತ್ತಾಗಲ್ಲ ಸರ್. ಮತ್ತೆ ಅದೇ ರೀತಿ ಈಗೂ ಹಂಗ ಆಗ್ಬಾರ್ದು ಸರ್, ದಯವಿಟ್ಟು.
ಗೊತ್ತಾಯ್ತು ಹೇಳಿ. ಇಲ್ಲ, ಖಂಡಿತ. ಈಗ ನಮ್ದಂತೂ ನನಗೆ ನಾನು ಪರ್ಸ್ನಲ್ ಆಗಿ ಹೇಳ್ತೀನಿ, ಒಂದು ನಮ್ಮದು ಒಂದು ಪೆಂಡಿಂಗ್ ಆಯಿತು, ಯಾಕೆಂದರೆ ಅದು ಅನುದಾನದಲ್ಲಿ ಸ್ವಲ್ಪ ಇಂಥ ಕೆಲ್ಸಕ್ಕೆ ಬರೋಕ್ಕಾಗಲ್ಲ ಇದು ಅಂತ ಹೇಳ್ಬಿಟ್ಟು ಒಂದು ಹೋಲ್ಡ್ ಆಗಿದೆ. ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿ ನಾವು ನಾನು ಪೂಜೆ ಮಾಡಿರೋದ್ರಲ್ಲಿ ಇಷ್ಟರವರೆಗೂ ಒಂದು ಈ ಅನುದಾನ ಇದ್ರಲ್ಲಿ ಬರಲ್ಲ ಅಂದಿದ್ದಕ್ಕೆ ನಾವು ಅದನ್ನ ಬೇರೆ ಆಲ್ಟರ್ನೇಟ್ ಮಾಡಿ ಈಗ ಅದನ್ನ ಕೆಲಸ ಶುರು ಮಾಡಿಸ್ತೀವಿ ಈ ವಾರದಲ್ಲೇ. ಅದು ಬಿಟ್ಟರೆ ನಾವು ಇವತ್ತು ಎಲ್ಲ ನಾನು ಸರ್ಕಾರದಿಂದ ಕಾನೂನಾತ್ಮಕವಾಗಿ ಆಡಳಿತಾತ್ಮಕವಾಗಿ ಸರಿಯಾಗಿ ಮಾಹಿತಿ ತಗೊಂಡು ಮಂಜೂರಾತಿ ಆದೇಶ ಪ್ರಮಾ ಆದೇಶ ಪತ್ರ ಅನುಮೋದನೆ ಪತ್ರ ತಗೊಂಡೇ ನಾವು ಮಾಡೋದು, ಆಯಿತಾ? ಆ ಥರದ್ದು ಯಾವುದೂ ಮಾಡೋದಿಲ್ಲ. ಅದಕ್ಕೇನಾದರೂ ಆ ಥರ ಅಡೆತಡೆಗಳು ಇನ್ನು ಕಾನೂನಾತ್ಮಕಗಳು ತೊಂದರೆಗಳು ಇಲ್ಲಿ ಸ್ಥಳೀಯವಾಗಿ ಸಮಸ್ಯೆಗಳಿದ್ರೆ ನಿಮಗಿನ್ನೂ ಚೆನ್ನಾಗಿದೆ. ನಿಮ್ಮ ಸಲಹೆ ಖಂಡಿತ ಪಡೆದು ನಾವು ಈಗ ಶೀಘ್ರದಲ್ಲೇ ಒಂದು ವರ್ತಕರ ಸಭೆ ಮಾಡ್ತೀವಿ. ತಮ್ಮದು ಎಲ್ಲ ವರ್ತಕರದು ಅವ್ರದ್ದು ಅವ್ರದ್ದು ಕಷ್ಟ ಕಾರ್ಪಣ್ಯಗಳದ್ದು ಅಭಿವೃದ್ಧಿ ಬಗ್ಗೆ, ಯಾಕೆಂದರೆ ಭಾಳ ಭಾಳ ಹೊಲಸಿದೆ ಊರು, ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಬೇಕಾಗಿದೆ. ಭಾಳ ಜಾಲಿ ಬೆಳ್ಕೊಂಡಿದೆ, ಸುಮಾರು ಸರಿ ಮನವಿ ಮಾಡಿದ್ವಿ. ಶೀಘ್ರದಲ್ಲೇ ಒಂದು ವರ್ತಕರ ಸಭೆ ಮಾಡಿ ಎಲ್ಲ ಪಟ್ಟಣ ಒಂದು ಸುಂದರೀಕರಣ ಮಾಡೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗೆ ತಮ್ಮ ಸಹಕಾರದೊಂದಿಗೆ ಮಾಡ್ತೀವಿ. ಖಂಡಿತ ಆ ಥರ ಇದು ಮಾಡೋಕ್ಕೆ ನಾವು ಬಿಡೋದಿಲ್ಲ.
ಸರಿ,
ಇದು ಸುಮ್ಮನೆ ಪೂಜೆ ಮಾಡಿ ಅದು ಕೆಲಸ ನಿಲ್ಲಕ್ಕೆ ನಾವು ಖಂಡಿತ ಬಿಡೋದಿಲ್ಲ. ಅದು ಹೆಂಗನ ಮಾಡಿ ಅದನ್ನು ಎಲ್ಲ ರೀತಿ ಸರಿ ಮಾಡಿ ಒಳ್ಳೆ ಪಾರ್ಕ್ ಮಾಡಿ ಸಾರ್ವಜನಿಕರು ಉಪಯೋಗಕ್ಕೆ ಆಗಂಗೆ ಕೆಲಸ ಖಂಡಿತ ಮಾಡಿ.
Thank you.
ಇದು ಕಟ್ಟೆ ಕೆರೆ ಅಂದರೆ ಇದು ನೂರಾರು ವರ್ಷಗಳ ಇತಿಹಾಸ ಇರೋಂಥ ಕೂಡ್ಲಿಗಿ ಪಟ್ಟಣದ ಒಂದು ನೂರಾರು ವರ್ಷದ ಇತಿಹಾಸ ಇರೋಂಥ ಕೆರೆ.
ಮಲ್ಟಿ ಕ್ಲೋಸಪ್ನಾಗ ಲೋಡು.
ಸೊ ಇದು ಈಗ ಒತ್ತುವರಿ ಮತ್ತೆ ಆಮೇಲೆಯಿಂದ ಮತ್ತೆ ಎಲ್ಲ ಗಲೀಜಿಂದ ಹಾಕ್ಬಿಟ್ಟು ಊರು ಮಧ್ಯಭಾಗದ ಹೃದಯ ಭಾಗದಲ್ಲಿದ್ರೆ ಕೂಡ ಎಲ್ಲ ರೀತಿ ಅಭಿವೃದ್ಧಿಯಿಂದ ವಂಚಿತವಾಗಿ ಬಹಳ ದಿನದಿಂದ ಇದು ಅಭಿವೃದ್ಧಿಯಿಂದ ವಂಚಿತವಾಗಿತ್ತು. ಸೊ ಇದ್ರ ಬಗ್ಗೆ ಇದಕ್ಕೆ ಮುಂಚೆನೆ ಸನ್ಮಾನ್ಯ ಇದು ಸಂಸದರಾದಂಥ ಮಾನ್ಯ ದೇವೇಂದ್ರಪ್ಪನವರಿಗೆ ನಾನು ಬೇಡಿಕೆ ಇಟ್ಟಾಗ ಅವರು ಹೃದಯಪೂರ್ವಕವಾಗಿ ಅವರು ನಮಗೆ ಸ್ಪಂದಿಸಿ ಒಂದು ಕೋಟಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿದ್ರು. ಅದು ಮತ್ತೆ ಎಲೆಕ್ಷನ್ ಬಂತು, ಕೋಡ್ ಆಫ್ ಕಂಡಕ್ಟ್ ಬಂತು, ಕಾರಣಾಂತರಗಳಿಂದ ಆಗಲಿಲ್ಲ. ಮತ್ತೆ ಈಗ ಈಗಿರುವಂಥ ನಮ್ಮ ಮಾನ್ಯ ಸಂಸದರಾದ ತುಕಾರಾಮಣ್ಣನವರ ಅವರ ಒಂದು ಶ್ರಮದಿಂದ ಮತ್ತೆ ಅನುದಾನ ವಾಪಸ್ ಹೋಗ್ದಂಗೆ ಉಳಿಸಿ ಇವತ್ತು ಅದು ನಿರ್ಮಿತಿ ಕೇಂದ್ರದಿಂದ ಅನುದಾನ ಸನ್ಮಾನ್ಯ ಮಂತ್ರಿಗಳ ಇದು ಸಂಸದರ ಪ್ರದೇಶ ಅಭಿವೃದ್ಧಿ ಅನುದಾನ ಒಂದು.